ಹಾಯ್ ಎಲ್ಲರಿಗೂ, ನಾನಿವತ್ತು ಚಿಕನ್ ಉರ್ವಾಲ್ ರೆಸಿಪಿಯನ್ನು ಹೇಳುತ್ತೇನೆ. ಇಲ್ಲಿ ನಾನು ನಲವತ್ತು byadgi ಮೆಣಸು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನಂತರ ಕಟ್ ಮಾಡಿ ಪುನಃ ತೊಳಿತೇನೆ ನಾನು, ಯಾಕೆಂದರೆ ಅದರ ಬೀಜ ಎಲ್ಲ ತೆಗಿತೇನೆ. ತುಂಬ ಖಾರ ಆಗ್ತದೆ ನನಗೆ ಅದು. ಖಾರ ಇಷ್ಟ ಇದ್ದವರು ಹಾಗೆ ಹಾಕ್ಬೋದು. ಇದರದೆಲ್ಲ ಬೀಜ ತೆಗೆದ ನಂತರ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಹತ್ತು ನಿಮಿಷ ಬೇಯಿಸ್ತೇನೆ. ನಾನು ಸ್ವಲ್ಪ ಪೇಸ್ಟ್ ಮಾಡುವಾಗ ಸಾಫ್ಟ್ ಆಗ್ತದೆ. ಇದೀಗ ಬೆಂದಿದೆ ಇದು. ನಂತರ ಇದನ್ನು ತಣಿಸಿ ಮಿಕ್ಸಿ ಜಾರಿಗೆ ಒಂದು ಲಿಂಬೆ ಗಾತ್ರದಷ್ಟು ಹುಳಿ, ಬೇಯಿಸಿದ byadgi ಮೆಣಸು, ಅಲ್ಲ ಇದರ ಸೀಡ್ಸ್ ಎಲ್ಲ ತೆಗೆದಿದ್ದೇನೆ. ಬೇಯಿಸಿದ ನಂತರ ಪುನಃ ಉದುರಿ ಹೋಗ್ತದೆ ಬೀಜ ಎಲ್ಲ. ಕಾಲು ಟೀ ಸ್ಪೂನ್ ಜೀರಿಗೆ, ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಗೇರು ಬೀಜ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ಫೈನ್ ಪೇಸ್ಟ್ ಮಾಡಬೇಕಿದು. ನಂತರ ಸ್ವಲ್ಪ ಗೇರು ಬೀಜ, ನೀರುಳ್ಳಿ, byadgi ಮೆಣಸು ಮತ್ತು ಕರಿಬೇವನ್ನು ಕಟ್ ಮಾಡಿ ರೆಡಿ ಮಾಡಿ ಇಡಬೇಕು. ಫಸ್ಟಿಗೆ ನೀರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಬೇಕು ತುಪ್ಪದಲ್ಲಿ. ಸ್ವಲ್ಪ ಫ್ರೈ ಆದ ನಂತರ byadgi ಮೆಣಸು ಮತ್ತು ಕರಿಬೇವು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ನಂತರ ಗೇರು ಬೀಜ, ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡಿದರೆ ಸಾಕು. ನಂತರ ಇದನ್ನು ಒಂದು ಪ್ಲೇಟಲ್ಲಿ ಶಿಫ್ಟ್ ಮಾಡಿ ಫ್ರೈ ಮಾಡುವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ಸ್ವಲ್ಪ. ನಂತರ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದಿಡಬೇಕು. ನಂತರ ಅದೇ ಕಾವಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಗ್ರೈಂಡ್ ಮಾಡಿದ ಪೇಸ್ಟ್ ಹಾಕಿ ಸರಿ ಡ್ರೈ ಆಗೋ ತನಕ ರೋಸ್ಟ್ ಮಾಡಬೇಕು. ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗ್ತದೆ ಇದು ರೋಸ್ಟ್ ಆಗಲಿಕ್ಕೆ. ಮಸಾಲ ರೋಸ್ಟ್ ಆದರೆ ಮಾತ್ರ ಇದಕ್ಕೆ ಟೇಸ್ಟ್.
ಕಲರ್ ಚೇಂಜ್ ಆಗಿ ಬರ್ತದೆ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಬೋದು ಬೇಕಾದರೆ ಡ್ರೈ ಆದ ಹಾಗೆ. ಇಲ್ಲಿ ಸ್ವಲ್ಪ ನಾನು dark soya sauce ಹಾಕ್ತೇನೆ, ಒಂದು ಟೀ ಸ್ಪೂನ್ ಆಗುವಷ್ಟು. ಸ್ವಲ್ಪ ಬೆಲ್ಲ ಹಾಕ್ತೇನೆ ನಾನು, ಸ್ವಲ್ಪ ಸ್ವೀಟ್ ಬರ್ತದೆ, ತುಂಬ ಅಲ್ಲ. ಬೇಡ ಆದರೆ ಸ್ಕಿಪ್ ಮಾಡ್ಬೋದು. ಇದು ಮಸಾಲ ಈಗ ಫ್ರೈ ಆಗ್ತಾ ಬಂದಿದೆ, ಕಲರ್ ಚೇಂಜ್ ಆಯಿತು. ನಂತರ ಇದಕ್ಕೆ ಬೋನ್ಲೆಸ್ ಚಿಕನನ್ನು ಹಾಕಿ ಸರಿ ಮಿಕ್ಸ್ ಮಾಡಿ ಐದು ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಬೇಕು. ನಂತರ ಚಿಕನ್ ನೀರು ಬಿಟ್ಟ ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಮಿಡ್ಲಲ್ಲಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅದು ತಳ ಹಿಡಿತದೆ. ನಾವು ಇದಕ್ಕೆ ನೀರು ಹಾಕುವ ಅಗತ್ಯ ಇಲ್ಲ ಪುನಃ. ಈಗ ಚಿಕನ್ ಸ್ವಲ್ಪ ನೀರು ಬಿಟ್ಟಿದೆ, ಅದು ನೀರು ಡ್ರೈ ಆಗುವ ತನಕ ಬೇಯಿಸಿದರೆ ಸಾಕು. ಇಲ್ಲಿಗೆ ಕಲರ್ ಕಂಪ್ಲೀಟ್ ಚೇಂಜ್ ಆಗಿದೆ. ನಂತರ ಫ್ರೈ ಮಾಡಿದ ನೀರುಳ್ಳಿ, ಗೇರು ಬೀಜ, ಕರಿಬೇವು ಮತ್ತು byadgi ಮೆಣಸನ್ನು ಹಾಕಿ ಮಿಕ್ಸ್ ಮಾಡಬೇಕು. ಇದು ಹಾಕಿ ಎರಡು ನಿಮಿಷ ಸ್ವಲ್ಪ ಬಿಸಿ ಮಾಡಬೇಕು. ಈಗ ಇದಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.